ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ತುಂಬ ಮುಖ್ಯವಾಗಿರ್ತಕ್ಕಂತಹ ಒಂದು ಮಾಹಿತಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಚಂದ್ರಗ್ರಹಣ ನಡೀತಾ ಇದೆ. ಈ ಒಂದು ಚಂದ್ರಗ್ರಹಣ ಬಂದ್ಬಿಟ್ಟು ಮೀನರಾಶಿಯಲ್ಲಿ ನಡೀತಾ ಇದೆ. ಪೂರ್ವಭಾದ್ರ ನಕ್ಷತ್ರದಲ್ಲಿ ಈ ಒಂದು ಚಂದ್ರಗ್ರಹಣ ನಡೀತಾ ಇದೆ. ಈ ಒಂದು ಚಂದ್ರಗ್ರಹಣ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ, ಅಂದರೆ ಬೆಳಗ್ಗೆ ಹತ್ತು ಗಂಟೆ ಹದಿನೇಳು ನಿಮಿಷದವರೆಗೆ ಈ ಒಂದು ಚಂದ್ರಗ್ರಹಣ ಒಂದು ಸಮಯ ಇರುತ್ತೆ. ಇಲ್ಲಿ ನೋಡಿ, ಚಂದ್ರಗ್ರಹಣ ಯಾವ ಯಾವಾಗಲೇ ಆಗಲಿ ಬೆಳಗ್ಗೆ ಅಂದರೆ ಡೇ ಟೈಮ್ನಲ್ಲಿ ಬಂದಾಗ, ಸೂರ್ಯಗ್ರಹಣ ರಾತ್ರಿಯ ಸಮಯದಲ್ಲಿ ಬಂದಾಗ ನಮ್ಮ ಭಾರತ ಒಂದು ಭಾರತಕ್ಕೆ ಆ ಒಂದು ಚಂದ್ರಗ್ರಹಣ ಆಗಿರಬಹುದು, ಸೂರ್ಯಗ್ರಹಣ ಆಗಿರಬಹುದು, ಅದು ಗೋಚರಿಸುವುದಿಲ್ಲ. ಅಂದರೆ ಈ ಒಂದು ಚಂದ್ರಗ್ರಹಣ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಸುಮಾರು ಬೆಳಗ್ಗೆ ಹತ್ತು ಗಂಟೆ ಹದಿನೇಳು ನಿಮಿಷಗಳ ಕಾಲ ಏನು ನಡೀತಾ ಇದೆ ಚಂದ್ರಗ್ರಹಣ, ನಮ್ಮ ಭಾರತದಲ್ಲಿ ಗೋಚರ ಆಗ್ತಾ ಇರೋದಿಲ್ಲ. ಅಂದರೆ ಈ ಒಂದು ಭಾರತದಲ್ಲಿ ಗೋಚಾರ ಆಗ್ತಾ ಇಲ್ಲ. ಸೊ ಈ ಒಂದು ನಾವೇನೇ ಒಂದು ನಿಯಮಗಳನ್ನು ಪಾಲಿಸುವ ಅಗತ್ಯ ಇಲ್ಲ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾದರೆ ಈ ಒಂದು ಚಂದ್ರಗ್ರಹಣ ಏನು ನಡೀತಾ ಇದೆ, ಈ ಒಂದು ಚಂದ್ರಗ್ರಹಣ ಅಂತಂದರೆ ಈ ರಾಹುಗ್ರಸ್ತ ಚಂದ್ರಗ್ರಹಣ ಆಗಿರೋದ್ರಿಂದ ಮತ್ತು ಇದೇ ದಿನದಂದು ಸೂರ್ಯನು ಕೇತುವಿನ ಜೊತೆ ಸ ಒಂದು ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕೆಲವೊಂದು ರಾಶಿಗಳ ಮೇಲೆ ಸ್ವಲ್ಪ ಅಶುಭ ಫಲಿತಾಂಶಗಳನ್ನು ಕೊಡೋದಕ್ಕೆ ಅವಕಾಶಗಳು ಜಾಸ್ತಿ ಇರುತ್ತೆ. ಆ ಒಂದು ರಾಶಿಗಳು ಯಾವ ಯಾವ ರಾಶಿಗಳು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ಒಂದು ಏನು ಮೀನರಾಶಿಯಲ್ಲಿ ಈ ಒಂದು ಚಂದ್ರಗ್ರಹಣ ನಡೀತಾ ಇದೆ, ನಾನು ಮೊದಲೇ ಹೇಳಿದಾಗೆ ನಾವು ಯಾವುದೇ ರೀತಿಯಾದಂತಹ ನಿಯಮಗಳನ್ನು, ಅಂದರೆ ನಾವು ಭಾರತೀಯರು ಯಾವುದೇ ರೀತಿಯಾದಂತಹ ನಿಯಮಗಳನ್ನು ಪಾಲಿಸುವ ಅಗತ್ಯ ಇರೋದಿಲ್ಲ. ಗರ್ಭಿಣಿ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಬೇರೆ ವ್ಯಕ್ತಿಗಳು ಕೂಡ, ಯಾವುದೇ ವ್ಯಕ್ತಿಯಾಗಿರಬಹುದು, ಅವು ಅದು ಯಾವುದೇ ರಾಶಿಯ ವ್ಯಕ್ತಿಯಾಗಿರಬಹುದು, ಭಯ ಪಡುವ ಅಗತ್ಯ ಇರುವುದಿಲ್ಲ. ಆ ಆದರೂ ಕೂಡ ಇಲ್ಲಿ ಏನಾಗುತ್ತೆ, ಈ ಒಂದು ಚಂದ್ರಗ್ರಹಣ, ಈ ಒಂದು ಚಂದ್ರ ಬಂದ್ಬಿಟ್ಟು ರಾಹುಗ್ರಸ್ತ ಆಗ್ತಾ ಇರೋದು, ಸೂರ್ಯನು ಕೇತುವಿನ ಜೊತೆ ಕನ್ಯಾ ರಾಶಿಯಲ್ಲಿ ಆ ದಿನದಿಂದ ಇರೋದ್ರಿಂದ ಕೆಲವೊಂದು ರಾಶಿಗಳ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್, ಸ್ವಲ್ಪ ಅಶುಭ ಒಂದು ಫಲಿತಾಂಶಗಳು ಕೊಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುವುದರಿಂದ ನಾನು ಈ ಒಂದು ವಿಡಿಯೋದಲ್ಲಿ ಆ ರಾಶಿಗಳು ಯಾವುದು ಅಂತ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಅಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಒಂದು ರಾಶಿಗಳು ಯಾವುದು ಅಂತ ನಾವು ನೋಡೋದೇ ಆದರೆ, ಮೊದಲನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ತುಂಬ ಅಶುಭ ಫಲಿತಾಂಶಗಳು ಕಾದಿರುತ್ತೆ. ಸ್ವಲ್ಪ ಭಯ ಹೆಚ್ಚಾಗ್ತಕ್ಕಂಥದ್ದು, ಆತಂಕ ಹೆಚ್ಚಾಗ್ತಕ್ಕಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗ್ತಕ್ಕಂತಹ ಸಾಧ್ಯತೆಗಳು, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು, ಈ ತರಹದ ಸ್ವಲ್ಪ ಅಶುಭ ಫಲಿತಾಂಶಗಳನ್ನು ಮೀನರಾಶಿಯವರು ಪಡ್ಕೊಳ್ತಾ ಇದ್ದಾರೆ. ಇನ್ನು ಅಶುಭರ ಈ ಒಂದು ಈ ಒಂದು ಚಂದ್ರಗ್ರಹಣದಿಂದ ಅಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಎರಡನೇ ರಾಶಿ ಮೇಷರಾಶಿ. ಈ ಒಂದು ಮೇಷರಾಶಿಯವರಿಗೂ ಕೂಡ ತಾಯಿಯ ಜೊತೆ ಸ್ವಲ್ಪ ಕಲಹ ಆಗಿರಬಹುದು, ದೂರದ ಒಂದು ಊರಿಗೆ ಹೋಗ್ಬಿಟ್ಟು ಅಲ್ಲಿ ಯಾವುದೋ ಒಂದು ಏನಾದರೂ ಒಂದು ತೊಂದರೆಗೆ ಸಿಕ್ಕಿ ಹಾಕಿಕೊಳ್ತಕ್ಕಂತಹ ಸಾಧ್ಯತೆಗಳಾಗಿರ್ಬೋದು, ಅಥವಾ ನಿಮ್ಮ ವಸ್ತುಗಳು ಕಳು ಕಳೆದು ಹೋಗ್ತಕ್ಕಂತಹ ಸಾಧ್ಯತೆಗಳಾಗಿರ್ಬೋದು, ಮಾನಸಿಕ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ನಿದ್ರಾಹೀನತೆ ಕ ಈ ಒಂದು ನಿದ್ರಾಹೀನತೆ ಹೆಚ್ಚಾಗ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು ಮೇಷರಾಶಿಯವರಿಗೆ ಸಿಗ್ತಾ ಇದೆ. ಸ್ವಲ್ಪ ಅಶುಭ ಫಲಿತಾಂಶಗಳೇ ಅಂತಲೇ ಹೇಳ್ಬೋದು. ಇನ್ನು ಅಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮುಂದಿನ ರಾಶಿ ಯಾವುದಪ್ಪ ಅಂತಂದರೆ ನೋಡಿ, ಈ ಒಂದು ಸಿಂಹ ರಾಶಿಯವರು. ಈ ಸಿಂಹ ರಾಶಿಯವರು ನೋಡಿ ಹೆಚ್ಚಾಗಿ ಹಣಕಾಸಿನ ವಿಚಾರದಲ್ಲಿ ಜಾಗೃತಿ ಆಗಿರಬೇಕು, ಆರೋಗ್ಯದ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಈ ಒಂದು ವೇಳೆಗೆ ಸರಿಯಾದ ಭೋಜನ ಮಾಡದೇ ಇರತಕ್ಕಂತಹ ಸಾಧ್ಯತೆಗಳು, ಸ್ವಲ್ಪ ಬಾಯಲ್ಲಿ ಅಶುಭ ಒಂದು ಮಾತುಗಳು ಬರ್ತಕ್ಕಂಥದ್ದು, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂಥದ್ದು, ಈಗೋ ನಾನೇ ಹೆಚ್ಚು ಅಂತಕ್ಕಂಥದ್ದು ಗಂಡ ಹೆಂಡತಿಯರಲ್ಲಿ ಉಟ್ಕೊಳ್ತಕ್ಕಂತಹ ಸಾಧ್ಯತೆಗಳು ಕೂಡ ಈ ಒಂದು ಸಿಂಹ ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಆರೋಗ್ಯದ ವಿಚಾರದಲ್ಲಿ ಕೂಡ ಕಾಳಜಿಯಿಂದ ಇರೋದು ಉತ್ತಮ, ಹಾಗೂ ಅಪವಾದದ ಭಯ ಕೂಡ ಇರ್ತಕ್ಕಂತಹ ಸಾಧ್ಯತೆಗಳು ಸಿಂಹರಾಶಿಯವರಿಗೆ ಇರುತ್ತೆ. ಇನ್ನು ಅಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮುಂದಿನ ರಾಶಿ ಕನ್ಯಾ ರಾಶಿ. ಸ್ನೇಹಿತರೆ, ಈ ಕನ್ಯಾ ರಾಶಿಯವರು ನೋಡಿ ಸ್ವಲ್ಪ ತುಂಬ ಜಾಗೃತಿಯಾಗಿರಬೇಕು. ಸ್ವಲ್ಪ ತಲೆ ನೋವು ಹೆಚ್ಚಾಗ್ತಕ್ಕಂಥದ್ದು, ತಲೆ ತಿರುಗತಕ್ಕಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಆರೋಗ್ಯದ ವಿಚಾರ, ಒಂದು ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು, ಈ ಥರ ಸ್ವಲ್ಪ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ಕೂಡ ತೊಂದರೆ ಅನುಭವಿಸ್ತಕ್ಕಂಥದ್ದು. ಆ ದಿನ ಏನು ಹದಿನೆಂಟನೇ ತಾರೀಕು ಚಂದ್ರಗ್ರಹಣ ನಡೀತಾ ಇದೆ, ಆ ದಿನದಂದು ಸ್ವಲ್ಪ ಮಾನಸಿಕ ಖಿನ್ನತೆಗೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇನ್ನು ಅಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮುಂದಿನ ರಾಶಿ ಯಾವುದಪ್ಪ ಅಂತಂದರೆ ಸ್ವಲ್ಪ ಈ ಒಂದು ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ಈ ಒಂದು ಚಂದ್ರಗ್ರಹಣ ನಡೀತಾ ಇದೆ. ದಶಮ ಸ್ಥಾನದಲ್ಲಿ ಬೇರೆ ಈ ಒಂದು ಸೂರ್ಯ ಮತ್ತು ಕೇತುವಿನ ಸಂಚಾರ. ನೋಡಿ, ಪಿತೃದೋಷ, ತಂದೆ ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ. ಆಮೇಲೆ ಮಾನಸಿಕವಾಗಿ ಸುಮ್ಮನೆ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅನಾವಶ್ಯಕವಾಗಿ ಕಲಹಗಳು, ಮನಕ್ಲೇಶ ಅಂತ ಹೇಳ್ತೀವಿ, ಮನಸ್ಸಿಗೆ ಕ್ಲೇಶ ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಈ ಒಂದು ಧನಸ್ಸು ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಉದ್ಯೋಗ ಬಿಡ್ತು ಬಿಟ್ಬಿಡೋಣ, ಉದ್ಯೋಗ ಬಿಟ್ಟು ಹೊರಗಡೆ ಎಲ್ಲಾದರೂ ಹೋಗ್ಬಿಡೋಣ ಅಂತಕ್ಕಂತಹ ಭಾವನೆ ಕೂಡ ಬರ್ತಕ್ಕಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಇನ್ನು ಅಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ಮುಂದಿನ ರಾಶಿ ಯಾವುದಪ್ಪ ಅಂತಂದರೆ ಕುಂಭರಾಶಿ. ಈ ಒಂದು ಅಲ್ಲಿಗೆ ಹೆಚ್ಚು ಪೆಟ್ಟಾಗ್ತಕ್ಕಂಥದ್ದು, ಅಲ್ಲಿ ಹಲ್ಲು ನೋವು ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಊಟ ಸರಿಯಾಗಿ ಮಾಡೋಕ್ಕಾಗದೇ ಇರ್ತಕ್ಕಂಥದ್ದು, ಎಕ್ಸೆಸ್ ಆಫ್ ಹೀಟ್ ಅಂತ ಹೇಳ್ತೀವಲ್ವ ಆ ಥರ, ಕುಟುಂಬದಲ್ಲಿ ಅನಾವಶ್ಯಕ ನಿಂದ ನಿಂದನಾರೋಪ ಆರೋಪಗಳು ಹೆಚ್ಚಾಗ್ತಕ್ಕಂಥದ್ದು, ಬಾಯಲ್ಲಿ ಮಾತು ನಿಲ್ಲದೇ ಇರ್ತಕ್ಕಂಥದ್ದು, ಏನಾದರೂ ಒಂದು ಮಾತಾಡ್ಬಿಡೋದು, ಅಲ್ಲಿ ಜಗಳ ಕ್ರಿಯೇಟ್ ಆಗುತ್ತೆ. ಸೊ ಈ ತರಹದ ಒಂದು ಫಲಿತಾಂಶಗಳು ಹೆಚ್ಚಾಗಿ ನಿಮಗೆ ಈ ಒಂದು ಚಂದ್ರಗ್ರಹಣದಿಂದ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೂರ್ತಿಯಾಗಿ ಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇರ್ತಕ್ಕಂತಹ ರಾಶಿಗಳು ಯಾವುದಪ್ಪ ಅಂತಂದರೆ, ಒಂದನೆಯದಾಗಿ ವೃಷಭ ರಾಶಿ, ಎರಡನೆಯದಾಗಿ ಈ ಒಂದು ಮಕರ ರಾಶಿ. ಈ ಒಂದು ರಾಶಿಗಳು ಸ್ವಲ್ಪ ಪೂರ್ತಿಯ ಪ್ರಮಾಣದಲ್ಲಿ ಸ್ವಲ್ಪ ಶುಭ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇದ್ದಾರೆ. ಇನ್ನು ಮಿಕ್ಕಿದ ರಾಶಿಗಳು ಏನಿದೆ, ವೃಶ್ಚಿಕ ರಾಶಿ, ತುಲಾ ರಾಶಿ, ಆಮೇಲೆ ಕರ್ಕಾಟಕ ರಾಶಿ, ಮಿಥುನ ರಾಶಿಯವರು ಸ್ವಲ್ಪ ಮಿಶ್ರ ಫಲಿತಾಂಶಗಳನ್ನು ಪಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಚಂದ್ರಗ್ರಹಣ ನಮ್ಮ ಭಾರತದಲ್ಲಿ ಗೋಚರ ಆಗೋದಿಲ್ಲ, ಆದರೂ ಭಯ ಅಂತಕ್ಕಂಥದ್ದು ಬೇಡ. ಕೆಲವೊಂದು ರಾಶಿಗಳ ಮೇಲೆ ಚಂದ್ರ ಸೂರ್ಯನ ಒಂದು ಏನು ಗ್ರಹಣ ದೋಷಗಳು ಉಂಟಾಗ್ತಾ ಇದೆ ನೋಡಿ. ಸೂರ್ಯ ಕೇತುವಿನ ಜೊತೆ, ಚಂದ್ರ ರಾಹುವಿನ ಜೊತೆ. ಈ ಒಂದು ಸಮಯದಲ್ಲಿ ಹುಟ್ಟು ಉಟ್ಕೊಳ್ತಕ್ಕಂತಹ ಮಕ್ಕಳಿಗೆ ಬಾಲಾರಿಷ್ಟ ದೋಷ ಕೂಡ ಬರ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆಂದರೆ ಚಂದ್ರ ಮತ್ತು ಸೂರ್ಯ ರಾಹು ಕೇತುವಿನಿಂದ ಪೀಡಿತರಾಗ್ತಾ ಇದ್ದಾರೆ. ಸೊ ಇದರಿಂದ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇದರಿಂದ ಭಯ ಬೇಡ. ಆದಷ್ಟು ಪ್ರತಿ ರಾಶಿಯವರು ಕೂಡ ಶಿವ ಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ. ಆಮೇಲೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳೋದ್ರಿಂದ ಬರ್ತಕ್ಕಂತಹ ಒಂದು ತೊಂದರೆಗಳಿಂದ ತಪ್ಪಿಸ್ಕೋಬೋದು. ಆದರೂ ನಿಮಗೇನಾದರೂ ಮತ್ತೆ ನನಗೇನಾದರೂ ಆಗುತ್ತೆ ಅಂತಕ್ಕಂತಹ ಭಯ ಏನಾದರೂ ಇದ್ದರೆ ಪಕ್ಷಿಗಳಿಗೆ ಅಕ್ಕಿಗಳನ್ನು ತಿನ್ನಿಸ್ಬಿಡಿ. ಅಂದರೆ ಆ ಪಕ್ಷಿಗಳು ಬಂದು ತಿಂತಕ್ಕಂತಹ ಒಂದು ಏನಿದೆ ಆ ಒಂದು ಪ್ರಕ್ರಿಯೆ, ಆಮೇಲೆ ನೀರು ಮತ್ತು ಅಕ್ಕಿಯನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಆ ಅಕ್ಕಿಗಳು ತಿಂತಕ್ಕಂತಹ ಒಂದು ಏನು ಅಕ್ಕಿಯನ್ನು ತಿನ್ ಪಕ್ಷಿಗಳು ಏನು ಅಕ್ಕಿಯನ್ನು ತಿಂತ ತಿನ್ ತಿಂದ್ಬಿಟ್ಟು ಆಮೇಲೆ ನೀರು ಕುಡ್ಕೊಂಡು ಹೋಗುತ್ತೆ ಅಲ್ವಾ, ಆ ಚಂದ್ರಗ್ರಹದ ಒಂದು ಇಂಪ್ಯಾಕ್ಟ್, ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.